ನಾಳೆ ಸಂಜೆಯಿಂದಲೇ ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡ್ತೀವಂತ ಇನ್ನೊಂದು ಮಾಹಿತಿ ಬಂದಿದೆ. ವಿಡಿಯೋನ ಲೈಕ್ ಮಾಡೋದರ ಮೂಲಕ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕಾನ್ ಒತ್ತಿ. ಹೌದು, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂಥ ಒಂದು ಮಾಹಿತಿ. ಹೌದು, ಈ ಒಂದು ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಬಾಕಿ ಹಣವನ್ನು ಜಮಾ ಮಾಡೋದನ್ನು ಪ್ರಾರಂಭ ಮಾಡಿದ್ದು, ಲಕ್ಷಾಂತರ ಯಜಮಾನಿಯರ ಬ್ಯಾಂಕ್ ಅಕೌಂಟಿಗೆ ಈಗಾಗಲೇ ₹2,000 ಹಣ ಜಮಾ ಆಗಿದೆ. ಇನ್ನು ಹಣ ಬರಬೇಕಾದ ಫಲಾನುಭವಿಗಳಿಗೆ ಇನ್ನು 2 ದಿನದಲ್ಲಿ, ಅಂದರೆ ನನ್ನ ಪ್ರಕಾರ ಹೇಳೋದಾದರೆ ಮಾರ್ಚ್ 15 ತಾರೀಕಿನ ಒಳಗಾಗಿ ಎಲ್ಲರ ಒಂದು ಬ್ಯಾಂಕು ಕೂಡ ₹2,000 ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೇ ಆಗುತ್ತೆ ಎಂಬುವ ಮಾಹಿತಿ. ಅಂದರೆ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ನೀವು ಕೂಡ ಇದನ್ನು ಚೆಕ್ ಮಾಡ್ಬೋದು. ಯಾವ ಥರ ಅಂದರೆ DBT Karnataka ಅಂತ ಆ್ಯಪ್ ಸರ್ಚ್ ಮಾಡಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಂತರ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಿಬಿಟ್ಟು ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಇರುತ್ತಲ್ಲ, ಅದಕ್ಕೆ ಒಂದು OTP ಬರುತ್ತೆ. ಆ ಒಂದು OTPಯನ್ನು ಹಾಕಿಬಿಟ್ಟು ನಿಮ್ಮ ಒಂದು ಕೋಡನ್ನು ಸೆಟ್ ಮಾಡಿಬಿಟ್ಟು ಪೇಮೆಂಟ್ ಸ್ಟೇಟಸ್ ಅಂತ ಆಯ್ಕೆ ಮಾಡಿ ನಿಮ್ಮ ಹಣ ಜಮಾ ಆಗಿದೆಯೋ ಇಲ್ವೋ ಅಂತ ನೀವು ಒಂದು ಚೆಕ್ ಮಾಡ್ಬೋದು. ಮತ್ತು ನಿಮ್ಮ ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅಂತಲೂ ಕೂಡ ನೀವು ಪರಿಶೀಲನೆ ಮಾಡಬೇಕಾಗುತ್ತೆ, ಸೀಡಿಂಗ್ ಚೆಕ್ ಮಾಡಬೇಕಾಗುತ್ತೆ. ಮತ್ತು ಗೆಳೆಯರೆ, ಒಂದು ಇಂಪಾರ್ಟೆಂಟ್ ಮಾಹಿತಿ, BPL ಕಾರ್ಡ್ದಾರರಿಗೆ ಇನ್ಮುಂದೆ ಅಕ್ಕಿ ಬದಲಾಗಿ ಹಣ ಸಿಗೋದಿಲ್ಲ ಎಂಬುವ ಮಾಹಿತಿ ಬಂದಿದೆ. ಮಾರ್ಚ್ ತಿಂಗಳಿಂದಲೇ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರೋ ಹಾಗೆ ಅಕ್ಕಿ ಬದಲಾಗಿ ಹಣ ಕೊಡ್ತಾ ಇದ್ರು. ಅನ್ನಭಾಗ್ಯ ಯೋಜನೆ ಪ್ರತಿ ವ್ಯಕ್ತಿಗೆ, ಪ್ರತಿ ಕುಟುಂಬಕ್ಕೂ ಕೂಡ ಪ್ರತಿ ವ್ಯಕ್ತಿಗೆ 10 ಕೆಜಿ ಅಕ್ಕಿ ಕೊಡೋದಾಗಿ ಘೋಷಣೆ ಮಾಡಿದ್ರು. ಆದರೆ ಈಗ ಆ ಒಂದು 10 ಕೆಜಿ ಅಕ್ಕಿ ಬದಲಾಗಿ 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ಬದಲಾಗಿ ಹಣವನ್ನು ಜಮೆ ಮಾಡ್ತಾ ಇದ್ರು. ಆದರೆ ಇನ್ಮುಂದೆ DBT ಮೂಲಕ 5 ಕೆಜಿ ಹಣ ಟ್ರಾನ್ಸ್ಫರ್ ಮಾಡೋದಿಲ್ಲ, ಅದರ ಬದಲಾಗಿ 10 ಕೆಜಿ ಅಕ್ಕಿಯನ್ನು ವಿತರಣೆ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಮಾರ್ಚ್ ತಿಂಗಳಿಂದಲೇ ಇದು ಜಾರಿಗೆ ಬರ್ತಾ ಇದೆ. ಅಂದರೆ ಮಾರ್ಚ್ ತಿಂಗಳಲ್ಲಿ ನಿಮಗೆ BPL ಕಾರ್ಡ್ದು ಹಣ ಬರೋದಿಲ್ಲ, ಅಂದರೆ ಅಕ್ಕಿ ಬದಲಾಗಿ ಹಣ ನಿಮಗೆ ಟ್ರಾನ್ಸ್ಫರ್ ಮಾಡೋದಿಲ್ಲ ಅಂತ ಹೇಳಲಾಗಿದೆ. ಅಕ್ಕಿಯನ್ನು ಕೊಡಲಾಗುತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 10 ಕೆಜಿ ಅಕ್ಕಿ ವಿತರಣೆ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಇದು BPL ration ಕಾರ್ಡ್ದಾರರಿಗೆ ಬಿಗ್ ಅಪ್ಡೇಟ್, ಬಿಗ್ ಇಂಪಾರ್ಟೆಂಟ್ ಮಾಹಿತಿ ಮತ್ತೆ ದೊಡ್ಡ ಸುದ್ದಿ ಅಂತಾನೆ ಹೇಳ್ಬೋದು. ನಿಮ್ಮ ಹತ್ರ BPL card ಇದ್ದರೆ BPL ಅಂತ ಕಮೆಂಟ್ ಮಾಡಿ, APL ಅಂದರೆ APL ಅಂತ ಕಮೆಂಟ್ ಮಾಡಿ. ಮತ್ತೆ ಗೆಳೆಯರೆ, ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಈ ಒಂದು ಗ್ಯಾರಂಟಿ ಯೋಜನೆಗೆ ಬಜೆಟ್ನಲ್ಲಿ ಹಣವನ್ನು ಮೀಸಲಿಟ್ಟಿದ್ದಾರೆ. ಹೀಗಾಗಿ 17ನೇ ಕಂತು, 18ನೇ ಕಂತು, ಇನ್ನು ಮುಂದೆ ಬರೋ ಎಲ್ಲ ಗೃಹಲಕ್ಷ್ಮಿ ಯೋಜನೆ ₹2,000 ಕಂತಿನ ಹಣ ಬೇಗನೆ ನಿಮ್ಮ ಅಕೌಂಟಿಗೆ ಬರುತ್ತೆ. ಇನ್ನು ಮುಂದೆ ತಡ ಆಗೋದಿಲ್ಲ. ಯಾಕಂದ್ರೆ ಬಜೆಟ್ನಲ್ಲಿ ಇದಕ್ಕಂತಾನೆ ತುಂಬಾನೇ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಹೀಗಾಗಿ ಇದೊಂದು ಇಂಪಾರ್ಟೆಂಟ್ ಮಾಹಿತಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಹೆಸರು ಕಮೆಂಟ್ ಮಾಡಿ.